ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ಪೂರ್ವಭಾವಿ ಸಗಮ ಆಗಮಿಸಿದ ಸಂಕೇಶ್ವರದ ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲ ಯುವಕ ಮಿತ್ರರಿಗೂ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತಕ್ಕೆ ಮುನ್ನುಡಿಯನ್ನು ಹೇಳ್ತೇನೆ.
ದಿ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ದಿ ಅಪ್ಪನಗೌಡ ಪಾಟೀಲ್ ಸಹಕಾರ ಪ್ಯಾನೆಲದ ಕಾರ್ಯಕರ್ತರ ಪೂರ್ವಭಾವಿ ಸಭೆಯು ನಗರದ ಹಿರಿಯರಾದ ಶ್ರೀ ಅಪ್ಪಾಸಾಹೇಬ್ ಸಿರ್ಕೋಳಿ ಇವರ ಅಧ್ಯಕ್ಷತೆಯಲ್ಲಿ ಪಟ್ಟಣದ ಶ್ರೀ ಶಂಕರ್ಲಿಂಗ್ ಕಾರ್ಯಾಲಯದಲ್ಲಿ ಜರುಗಿತು. ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲಕ್ಕೆ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯ ಹುಕ್ಕೇರಿ ಕ್ಷೇತ್ರದ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಇವರ ಪರ ಮತ ಚಲಾಯಿಸಿ ಎಂದು ಸಭೆಯಲ್ಲಿ ಮನವಿ ಮಾಡಲಾಯಿತು. ಲೋಕೋಪಯೋಗಿ ಸಚಿವ ಶ್ರೀ ಸತೀಶ್ ಜಾರಕಿಹೊಳಿ, ಅರಭಾವಿ ಮತಕ್ಷೇತ್ರದ ಶಾಸಕ ಬಾಲಚಂದ್ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಇವರ ನೇತೃತ್ವದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ದಿ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲದ ಹದಿನೈದು ಅಭ್ಯರ್ಥಿಗಳಿಗೆ ಬೆಂಬಲವನ್ನು ನೀಡಲು ಯುವ ಮುಖಂಡ ಹಾಗೂ ಪುರಸಭೆ ಸದಸ್ಯ ದಿಲೀಪ್ ಹೊಸ್ಮನಿ ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯಮಾನ್ಯರು ಮನವಿ ಮಾಡಿಕೊಂಡರು. ದಿಲೀಪ್ ಹೊಸ್ಮನಿ ಅವರು ಮೊದಲಿಗೆ ಎಲ್ಲರನ್ನು ಸ್ವಾಗತಿಸಿ ನಿರೂಪಿಸಿದರು. ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರು ಶಶಿರಾಜ್ ಪಾಟೀಲ್, ಯುವ ಧುರೀಣ ಬಸನಗೌಡ ಪಾಟೀಲ್, ಪುರಸಭೆ ಸದಸ್ಯ ಅಮರ್ ನಲ್ಲೋಡೆ, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ಮತ್ತು ಬಿಡಿಸಿಸಿ ಬ್ಯಾಂಕ್ ಹುಕ್ಕೇರಿ ಮತಕ್ಷೇತ್ರದ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಇವರೆಲ್ಲರೂ ತಮ್ಮ ಭಾಷಣದ ಮೂಲಕ ಚುನಾವಣೆ ಬಗ್ಗೆ ಮಾಹಿತಿಯನ್ನು ಹೇಳಿದರು.
ಅಂತ ಪೆನಲ್ಗೆ ಹೆಸರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಆಮೇಲೆ ಇನ್ನು ಮುಂಬರುವ ದಿನಗಳಲ್ಲಿ ಪೆನಲ್ನಲ್ಲಿ ಯಾರ್ಯಾರು ಇರಬೇಕು, ಯಾರ್ಯಾರು ಬಿಡಬೇಕು, ಆ ಮುಖಂಡರು ಪ್ರಮುಖರು ಕೂಡ್ಕೊಂಡು ಅಭ್ಯರ್ಥಿಗಳನ್ನ ಅವರ ಡಿಕ್ಲೇರ್ ಮಾಡ್ತಾರೆ. ನಾವು ನಮ್ಮ ಸಮಾಜದ ಈಗ ದಿಲೀಪ್ ಹೇಳ್ದಂಗ ಸತೀಶಣ್ಣ ಜಾರಕಿಹೊಳಿ ಅವ್ರ ಹಂಗಂದ್ರ ಸರ್ವ ಜನಾಂಗದ ಶಾಂತಿಯ ದೂತ ಅಂತಾರಲ್ಲ, ಹಂಗ ಎಲ್ಲಾ ಜನಾಂಗದ ಎಲ್ಲಾ ಜನರನ್ನ ಅಪ್ಪಿಕೊಂಡು ತಪ್ಪಿಕೊಂಡು ಕೆಲಸ ಮಾಡುವಂತ ವ್ಯಕ್ತಿತ್ವ ಇದೆ. ಈಗ ನಿನ್ನೆಯಿಂದ ಒಂದ ಕೆಲವೊಂದು ನಮ್ಮ ಮಿತ್ರರ ಊರಾಗ ಏನೋ ಅಪಪ್ರಚಾರ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಏನೋ ಹೊರಗಿನವರ ಒಳಗಿನವರ, ಆ ಜಾತಿ ಈ ಜಾತಿ. ನಾ ಅವ್ರಿಗೆ ಒಂದ ಕೇಳಕ್ ಇಚ್ಛೆ ಪಡ್ತೀನಿ, ನೀವು ನೀವು ಹೊರಗಿನವರ ಒಳಗಿನವರ ಅಂದ್ರೆ ನಿಮ್ಮ ದಂಧೆ ಉದ್ಯೋಗಗಳನ್ನ ಹೊರಗಿನವರ ಜೋಡಿ ಮಾಡೋದು ಬಂದ್ ಮಾಡ್ತೀವಿ ಮಾಡಿ ಬರೀ ಸಂಕೇಶ್ವರದವ್ರ ಜೋಡಿ ಆಟ ಉದ್ಯೋಗ ಮಾಡಿ.
ಮೂರ್ ತಿಂಗಳದಾಗ ನಾವ ತಾ ವರ್ಷ ನಮ್ ಟಾರ್ಗೆಟ್ ನೂರು ಟಿ ಸಿ ಕುನ್ಸೋದಿರ್ತೈತಿ. ನೀವೆಲ್ಲ ರೈತರ ಮಕ್ಕಳು ಎಲ್ಲ ರೈತರು ಕೇಳಿ, ನೂರು ಟಿ ಸಿ ವರ್ಷ ಟಾರ್ಗೆಟ್ ಇದ್ರೆ ಸುಮಾರು ಎಂಬತ್ತು ದಿವಸನಾಗ ತೊಂಬತ್ತು ಟಿ ಸಿ ನಾವು ಕುಡಿಸಿದೆವು. ಅದಲ್ದ ಈಗ ಅರವತ್ತ್ ಮೂರು ತಗೊಂಡು ಹಂಡ್ರೆಡ್ ಹಾಕೋದು ನಲ್ವತ್ತ್ ಮೂರು ಟಿ ಸಿ ಮಾಡಿದೆವು. ಇಲ್ಲಿ ಬಂದ ಅಂತವ್ರೆಲ್ಲ ಸಭೆದಾಗ ಯಾವ ರೈತರ ಇವತ್ತ ಕೇಳ್ರಿ ನೀವು, ನಮಗ್ ಕೇಳೋ ಹಕ್ಕೈತಿ ನಿಮ್ಗ. ನಿಮ್ದು ಯಾವ ಬಂದ ಬಳಿಕ ಕೆಲಸ ಮಾಡಿಲ್ಲ ಅಂದ್ರ ಇವತ್ತು ನೀವ್ ಯಾನ್ ಹೇಳಕ್ಕೆ ಕೇಳ್ತೇವೆ. ನಿರಂತರ ಜ್ಯೋತಿ ಇವತ್ತ ಸುಮಾರು ಎರಡ್ ಸಾವಿರ ಹದಿಮೂರದಾಗ ಇದು ಯೋಜನೆ ಸರ್ಕಾರದವ್ರು ಇದ ಮಾಡಿ ಏನ ಅಮಲ್ದಾಗ ತಂದ್ರ ಆಗಿಂದ ಇಲ್ಲಿವರೆಗೆ ತೋಟ ಪಟ್ಟಿದಾಗ ಇದ್ದದ್ದು ಸುಮಾರು ಹದಿನೈದು ಹದಿನೈದು ಸಾವಿರ ಮನಿಗಳು ಲೈಟ್ ಕೊಡುವಂತದ್ದು ನಮ್ಮ ಕಡೆ ಆಗಲಿಲ್ಲ. ಮೂರು ತಿಂಗಳದಾಗ ಸುಮಾರು ಮೂರು ಸಾವಿರ ಮಂದಿಗೆ ಇವತ್ತು ತಾಟಪಟ್ಟಿ ರೈತರಿಗೆ ನಾವು ವಿದ್ಯುತ್ ಪೂರೈಕೆ ಮಾಡಿದೆವು. ಇದನ್ನ ಯಾಕೆ ಹೇಳ್ಬೇಕಾಗೈತೆ ಅಂದ್ರೆ ನಮಗ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತ ಬಾಲಚಂದ್ರ ಬಹಳಷ್ಟು ಸಹಕಾರ ಮಾಡಿದ್ರು. ಹೆಸರು ಇಡ್ರಿ ಅಂತ ಈ ಸಂದರ್ಭದಲ್ಲಿ ಈ ಸಭೆ ಮುಖಾಂತರ ನಿಮಗೆ ನಾವು ಮನವಿ ಮಾಡ್ತಾರೆ. ಇದೆಲ್ಲ ಕಲ್ ಮೂವತ್ತು ವರ್ಷ ರಾಜಕೀಯ ಮಾಡಿ ಯಾಣಿ ಹೇಳಿ ಕೇಳಿದಂಗ ನಡೆಯಂಗಿಲ್ಲ. ಅದಕ್ಕೆ ದಯವಿಟ್ಟು ಬರೋ ಇಪ್ಪತ್ತೆಂಟನೇ ತಾರೀಕು ತಾವು ಇವ್ ಹದಿನೈದು ಓಟ್ ಹಾಕೋದು ಒಬ್ಬರ್ಗ ಸಂಧಿ. ಈ ಸಂಧಿ ಅಂದ್ರೆ ಐದಾರು ಬ್ಯಾಲೆಟ್ ಪೇಪರ್ ಬರ್ತಾವ್ರಿ, ಎಲ್ಲ ನಮ್ಮ ಎಲ್ಲಾರು ಟೀಮ್ ಬಂದು ನಿಮಗೆ ಹೇಳ್ತೈತಿ. ಅದನ್ನ ಇತರದಾಗ ಆ ದಿವಸ ತಾವೆಲ್ಲಾರು ಒಂದ್ ಟೈಮ್ ತೆಗೆದು ಒಂಬತ್ತರಿಂದ ನಾಲ್ಕು ಗಂಟೆಗೆ ಹುಕ್ಕೇರಿಗೆ ಮತದಾನ ಐತಿ. ಅದಕ್ಕ ತಾವೆಲ್ಲರೂ ಗಾಡಿ ವ್ಯವಸ್ಥೆ ಐತಿ, ಅಲ್ಲಿ ಊಟದ ವ್ಯವಸ್ಥೆ ಐತಿ. ಮತ್ತೊಂದು ವಿನಂತಿ ಅಂದ್ರೆ ನಿಮ್ಮೆಲ್ಲರೂ ಪೌಣೀರ್ ಅದಾರ, ದೋಸ್ತರು ಅದಾರ, ನೀವೆಲ್ಲಾರು ಕೂಡ್ಕೊಂಡು ನಿಮ್ಮ ಅಂತಮ್ರಾಗ್ಲಿ ಎಲ್ಲಾರು ಕೂಡಿ ಈ ಅಪ್ಪನಗೌಡರ ಸ್ಥಾಪನೆ ಮಾಡಿದ ಸಂಸ್ಥೆ ಆ ಉಳಿಬೇಕು ಅನ್ನೋ ದೃಷ್ಟಿಕೋನ ತಾವೆಲ್ಲಾರು ಪ್ರಯತ್ನ ಮಾಡಿ ಬರುವಂತದ್ದು ಇಪ್ಪತ್ತೆಂಟನೇ ತಾವು ನಮ್ಮ ಆಶೀರ್ವಾದ ಮಾಡ್ರೆ.
ಸಾಯಂಕಾಲನ ನಾವು ಓದಿರ್ಕಿಲ್ಲ, ಯಾರನ್ನೂ ಓದಿರ್ಕಿಲ್ಲ. ನಾವು ಬರೇ ಒಂದು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಕರೆದ ಪಿ ಕೆ ಪಿ ಎಸ್ ಎಲ್ಲ ಸದಸ್ಯರಿಗೆ ತಿಳುವಳಿಕೆ ಹೇಳಿ ನನ್ನ ಹೆಸರಟ್ಟ ಘೋಷಣೆ ಮಾಡಿದ್ರು. ಮುಂಚೆನ ಮೊದಲ ಸತೀಶ್ ಜಾರಕಿಹೊಳಿ ಅವರು, ಬಾಲಚಂದ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಭಾಗದಲ್ಲಿ ಹಾಗೂ ತಾಲೂಕಿನ ಎಲ್ಲ ಹಿರಿಯರ ಜೊತೆಗೆ ಸಹಕಾರಿ ತತ್ವದಲ್ಲಿ ವಿಶ್ವಾಸ ಇಟ್ಟು ಕೆಲಸ ಮಾಡುವಂತವರ ಜೊತೆಗೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಜನರ ಅಭಿಪ್ರಾಯ ಪಡೆದ ನಮ್ಮ ಹೆಸರ ಘೋಷಣೆ ಮಾಡಿದ್ರು. ಆ ದಿನ ಸಾಯಂಕಾಲ ಅಲ್ಲಿ ಇದ್ದಂತ ಎಲ್ಲ ಪಿ ಕೆ ಪಿ ಎಸ್ನ ಸದಸ್ಯರು ಎಲ್ಲಾದ್ರ ಹೊರಗಿರ್ತೀರೇನಪ್ಪ ಅಂತ ಕೇಳಿದ್ವಿ ನಾವು. ನಿಮ್ಗೇನ್ ಭಯ ಐತೇನ, ನೀವ್ ಎಲ್ರೇ ಯಾರೇ ಭಯಕ್ಕ ಅಥವಾ ಒತ್ತಡಕ್ಕ ನಿಮ್ಮನ್ನ ಒಯ್ಯುವಂಗ ನಿಮ್ಗೆ ಅನಿಸ್ತಿದ್ರ ಹೇಳ್ರಿ ಅಂತ. ಇಲ್ರಿ ನಮ್ನ್ಯಾರು ಹೆಂಗಿಲ್ಲ, ನಾವೇನ್ ಎಲ್ಲಿ ಹೋಗಂಗಿಲ್ಲ ಅಂತಂದ್ರು. ಅವ್ರವ್ರ ಮನೆಗೆ ಹೋಗಿ ಹೋಗ್ಬಿಟ್ರು. ಮನಿಗೆ ಹೋಗಿ ಸ್ವಲ್ಪ ಹೊತ್ನ್ಯಾಗ ಅವ್ರನ್ನೆಲ್ಲ ಹೋದ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಇಟ್ಕೊಂಡ್ರಿ ನೀವು. ಯಾಕಪ್ಪ ಮೂವತ್ತು ವರ್ಷದಂತ ಇದ್ದಂತ ಇಲ್ಲಿ ಕೆಲಸ ಮಾಡಿ ಇಟ್ಟೊಂದು ಫೆಸಿಲಿಟೀಸ್ ಮಾಡಿದೆವು, ಇಟ್ಟು ಒಳ್ಳೆ ಹೆಸರು ಮಾಡಿದೆವು ಅಂತ ಹೇಳುವಂತ ಒಬ್ಬ ಸಹಕಾರಿ ತತ್ವದಲ್ಲಿ ತಮ್ಮದೇ ಆದ ಛಾಪ್ ಮೂಡಿಸ್ಕೊಂಡ್ ನಾ ಎಲ್ಲಾನ ನಾನ ಮಾಡಿದೆ ಅನ್ನೋರ ಯಾಕೆ ಓದ್ ಇಟ್ಕೊಂಡ್ರಿ ನಂಗೇನ್ ತಿಳಿಲ್ಲ. ಯಾಕೆ ನಿಮ್ಮ ವಿಶ್ವಾಸ ಇಲ್ಲ? ನಾವ ಇಟ್ಟೆಲ್ಲ ಕೆಲಸ ಮಾಡಿದೆವು, ಯಾರನ್ನೂ ಹೇಳೋದ್ ಬೇಡ, ಜನ ಎಲ್ಲಿ ಪ್ರೀತಿಲೇ ಓಟ್ ಹಾಕ್ತಾರಂತ ಹಾಕ್ಬೇಕಂತ ಬಿಟ್ಟು ಬಿಡ್ಬೇಕಾಗಿತ್ತಲ್ಲ. ಜಬರ್ದಸ್ತಿಲಿ ಅವ್ರನ್ನೆಲ್ಲ ಓದಿಟ್ಟುಕೊಂಡು ಎಂಟತ್ತು ದಿವ್ಸ ಇನ್ನಾನು ಬಿಟ್ಟಿಲ್ಲ, ಬಹಳಷ್ಟು ಮಂದಿಗಿನ ಬಿಟ್ಟಿಲ್ಲ. ಈ ಒಂದು ಪ್ರೆಷರ್ ಹಾಕಿ ರಾಜಕಾರಣ ಮಾಡ್ತೀರಿ ನೀವು.
सोन्याचा दर दोनशे दहा रुपये होता तोळ्याचा आणि दोनशे अकरा रुपये टन प्रति टन त्यावेळी हिराणी कृषी सहकार सहकारी साखर कारखान्याने आपल्या ह्या भागातील रयते रयतेला दिलं होतं. पुन्हा जर विचार करू शकता, आज त्याच कारखान्याची परिस्थिती काय आहे ते तुम्ही समजून घेऊ शकता. आज जवळजवळ सातशे कोटी रुपये त्या कारखान्यावर बोजा आहे. आणि उपाध्यक्ष हे दोन्ही लिंगायत समाजात असणार आहेत. आणि किती सौहार्दता दाखवायला पाहिजे, अजून काय करायला पाहिजे त्या लोकांनी. तुम्हाला विनंती करतो, तसं करू नका. जाता जाता फक्त एकच गोष्ट सांगू इच्छितो की हुक्केरी तालुका ग्रामीण विद्युत संघाची सत्ता तुम्ही त्यांना जवळजवळ तीस वर्षापासून त्यांच्या हाती आहे. एक पाच वर्षामध्ये देऊन बघा, बरे ಐದು ವರ್ಷ ಕೊಡ್ರಿ, ನಮ್ಗೆ ಭಾಳ ಏನ್ ಬೇಡ. ನಮ್ ಕೈಲೇ ಆಗಿಲ್ಲ ಅಂದ್ರೆ ಮುಂದಿನ ಸಲ ನಮ್ಗೆ ಚೇಂಜ್ ಮಾಡ್ಬೇಡ್ರಿ. ಅವ್ರ ಕಡೆ ಮೂವತ್ತು ವರ್ಷದಿಂದ ಐತ್ರಿ, ನಾವು ಭಾಳ ಏನ್ ಕೇಳ್ತಾ ಇಲ್ಲ. ಒಂದ್ ಐದು ವರ್ಷ ಕೊಡ್ರಿ, ನಮ್ ಕೈಲೇ ಆಗಿಲ್ಲ ಅಂದ್ರೆ ಮುಂದಿನ ಸಲ ಬೇಕಾದ್ರೆ ಮತ್ತೆ ಚೇಂಜ್ ಮಾಡಕ್ ಬರ್ತೈತಿ. ಆದ್ರೆ ಒಂದು ಅವಕಾಶ ಕೊಡ್ರಿ. ಅವಕಾಶ ಕೊಡೋದ್ರಿಂದ ಏನೂ ನೀವು ತೀರ್ಮಾನ ಮಾಡಕ್ ಹೋಗ್ಬೇಡ್ರಿ. ಅದರ ಸಲುವಾಗಿ ಇಲ್ಲಿ ಮಾತಾಡೋದ್ರಿಂದ, ಯಾಕಂದ್ರೆ ವೇಳೆ ಭಾಳ ಆಗೈತಿ ತಮಗೂ.
ಒಬ್ಬರ ಹಿಂದಿ ಕವಿ ಹರಿವಂಶರಾಯ್ ಬಚ್ಚನ್ ಅಂತ ಒಂದು ಮಾತು ಹೇಳಿದ್ದಾರೆ, ಮಂಜಿಲ್ ಮಿಲೆ ಯಾ ನಾ ಮಿಲೆ ये तो मुकद्दर की बात है, मंजिल मिले या ना मिले ये तो मुकद्दर की बात है, कोशिश भी ना करे ये तो गलत बात है, कोशिश भी ना करे ये तो गलत बात है. ಪ್ರಯತ್ನ ಮಾಡಬೇಕು, ಮಾಡಬಾರ್ದು. ಮನುಷ್ಯನಾಗಿ ಹುಟ್ಟಿದಂತ ಭಾಗವಹಿಸಿದರೆ ಅವರಿಗಾಗಿ ಅಲ್ಲ. ಸತೀಶ್ ಜಾರಕಿಹೊಳಿ ಅವರ ಮನೆಯವರು ಯಾರು ಕೂಡ ಈ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಇಲ್ಲ, ಆದ್ರೂ ಕೂಡ ಅವ್ರು ಭಾಗವಹಿಸಿದ್ರು ನಿಮಗಾಗಿ, ನಮಗಾಗಿ. ಸಾಮಾನ್ಯ ಜನರಿಗೆ ನ್ಯಾಯ ಸಿಗಬೇಕು. ಸ ಒಬ್ಬ ಸಾಮಾನ್ಯ ಜನ ಅತಿ ಶ್ರೀಮಂತ ಮನುಷ್ಯನಕ್ಕಿಂತ ಬಡವನ ಮನುಷ್ಯನಿಗೂ ಕೂಡ ಅವನ ಮನೆಯಲ್ಲಿ ಕರೆಂಟ್ ಇದೆಯಲ್ಲ, ದೀಪ ಇದೆಯಲ್ಲ, ಎಂ ಎಲ್ ಎ ನನಗೆ ವಿರೋಧ ಮಾಡಿದಂತ ಮರುದಿವಸ ಕಟ್ ಮಾಡಬಾರ್ದು. ನನ್ನ ಬಾವಿಯಲ್ಲಿ ನೀರಿದೆ ಅಲ್ಲ, ಮೋಟರ್ ಇದೆ, ಇವನು ನನ್ನ ಎಂ ಎಲ್ ಎ ವಿರೋಧ ಮಾಡಿದಾನೆ, ನನ್ನ ಇಲೆಕ್ಷನ್ ವಿರೋಧ ಮಾಡಿದಾನೆ ಅಂತ ಲೈನ್ ಕಟ್ ಮಾಡಬಾರ್ದು. ಅದು ಮಾನವೀಯತೆ ಅಲ್ಲ. ಯಾಕೆಂದ್ರೆ ಅವನಿಗೆ ಸ್ವಾತಂತ್ರ್ಯ ಇದೆ, ಎಲ್ಲರೂ ಕೂಡ ಇದರಲ್ಲಿ ಬದುಕಬೇಕು. ಡಾಕ್ಟರ್ ಅಂಬೇಡ್ಕರ್, ಶಾಹು ರಾಜೇ ಫುಲೆ ಇವರ ವಿಚಾರಧಾರೆಯಲ್ಲಿ ಇರ್ತಕ್ಕಂಥ ಈ ಸಂಸ್ಕಾರ ಇರ್ತಕ್ಕಂಥ ಈ ಸಂಕೇಶ್ವರ ಭಾಗ, ಹುಕ್ಕೇರಿ ಭಾಗ.
ಜಬರ್ದಸ್ತ್ ಅಭಿವೃದ್ಧಿ ನಡೆದೈತೆ. ಅದ್ರೊಳಗೆ ಏನು ಹೇಳಿ ಕೇಳ್ತಕ್ಕಂಥದ್ದಿಲ್ಲ. ಆ ಸಂಸ್ಥೆ ಹಿಂಗಿರ್ಬೇಕಲ್ಲ, ಎಲ್ಲೂ ನುಕ್ಸಾನ್ ಆಗಂಗಿಲ್ಲ. ಅಪದಬಡ ಒಂದೇನು ನಮ್ಮ ಸಕ್ಕರೆ ಕಾರ್ಖಾನೆಗಳು ಒಂದೊಂದ್ಸಲ ಸರಿಯಾಗಿ ನಡೀಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ನುಕ್ಸಾನ್ ಆಗ್ಬೋದು. ಇವತ್ತು ಬಹಳ ಸಲ ಹೇಳ್ತಾನೆ ಇದನ್ನ. ಆದ್ರೆ ವಿದ್ಯುತ್ ಸಹಕಾರಿ ಸಂಘ ಹಂಗಲ್ಲ. ಈಗ ಒಂದು ಹತ್ತು ರೂಪಾಯಿ ಕೊಟ್ಟು ತರ್ತೀವಿ, ಹನ್ನೊಂದು ರೂಪಾಯಿಗೆ ಅಥವಾ ಹನ್ನೆರಡು ರೂಪಾಯಿಗೆ ಮಾರ್ತೀವಿ. ನನಗೆ ಅದು ನೆನಪಿಲ್ಲ, ದಯಮಾಡಿ. ಭಾಳ ದಿವಸ ಆತು ಈಗೆಲ್ಲ ಆಡಳಿತದೊಳಗಿದ್ದವ್ರ. ಎಷ್ಟು ಕೊಟ್ಟು ತರ್ತೀರಿ? ಹಾ, ಇದಕ್ಕೆ ತರ್ತೀರಿ ಮಾರುತ್ನ್ಯಾಗ ಏಳ ಎಂಟ ಅನ್ನೋದು ಹೆಂಗ ಹೆಂಗ್ ನಮ್ಮ ರೈತರಿಗೆ ಬೇರೆ, ನಾವಂತ ರೈತರು ನಾವು ಸಹಿತ ಇವತ್ತು ತಿಳಿಲಿಲ್ಲ. ಈ ಪರಿಸ್ಥಿತಿ ಒಳಗೆ ರೈತದ ಇವತ್ತ ಈ ರೈತನ ಮೇಲೆ ಕದಾ ಪ್ರಹಾರ. ಇವತ್ತ ಬರೇ ಕೇವಲ ಮೂವತ್ತು ವರ್ಷ ಒಳಗೆ ಅವ್ರ ಕೈ ಕೊಟ್ಟು ನಾಲ್ಕುನೂರು ಕೋಟಿ ರೂಪಾಯಿ ಸಾಲ ಮಾಡಿಟ್ಟಿದ್ದಾರೆ ಇವತ್ತು.
ಆಶೀರ್ವಾದಂತ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಈ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತಿ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡುಸಿ, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಜಯಗೌಡ ಪಾಟೀಲ್, ಮುಖಂಡರಾದ ಶ್ರೀಕಾಂತ್ ಹತ್ನೂರೆ, ಸಂಜಯ್ ಶಿರ್ಕೋಳೆ, ದಸ್ತಗೀರ್ ತೇರ್ನಿ, ಸುಜೇಲ್ ನಷ್ಟಿ, ಅಜಿತ್ ಕರಜ್ಗಿ, ಮುಕ್ತಾರ್ ನದಾಫ್, ಶಂಕರ್ರಾವ್ ಹೆಗಡೆ, ನ್ಯಾಯವಾದಿ ವಿಕ್ರಮ್ ಕರ್ನಿಂಗ್, ಅವಿನಾಶ್ ನಲ್ಲವಡೆ, ರವೀಂದ್ರ ಕಾಂಬ್ಳೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಅಪ್ಪ ಮೋರೆ, ಗುರು ಪಾಟೀಲ್, ಅಲ್ಲಾವುದ್ದೀನ್ ಕಲಾವಂತ್, ಇಮಾಮ್ ಅತ್ತಾರ್, ಮಹೇಶ್ ಹಟ್ಟಿವಳಿ, ಪವನ್ ಪಾಟೀಲ್, ಕರಣ್ ಕಿರಣ್ ಸಿಂಗ್ ರಜಪೂತ್, ಗಣೇಶ್ ಪಾಟೀಲ್, ಶಂಕರ್ ಭೋಸ್ಲೆ, ಮೊಹಸಿನ್ ಪಠಾಣ್, ಸಂತೋಷ್ ಸತ್ನಾಯಕ್, ತಬರೇಜ್ ಹಜರತ್ ಬಾಯಿ, ಬಾಬು ತೇರ್ನಿ, ಬಸವರಾಜ್ ಬಾಗಲಕೋಟ್, ಅಭಿಜಿತ್ ಕುರಣ್ಕರ್, ಜಯಪ್ರಕಾಶ್ ಸಾವಂತ್, ರಾಜು ಗಾಯಕ್ವಾಡ್, ಸೌಕತ್ ಮುಲ್ಲಾ, ಬಸವರಾಜ್ ಕೋಳಿ ಹಾಗೂ ಅನೇಕ ಕಾರ್ಯಕರ್ತರು, ಮುಖಂಡರು ಮತ್ತು ನಾಗರಿಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.